ರಾಷ್ಟ್ರೀಯ ಅಥ್ಲೆಟಿಕ್ಸ್ ನಾಲ್ಕು ಮೀಟರ್ ಹರ್ಡಲ್ಸ್ ನಲ್ಲಿ ಶಿರಿಸಿಯ ರಕ್ಷಿತ್ ರವೀಂದ್ರಗೆ ಕಂಚು ಜಾರ್ಖಂಡ್ ರಾಜ್ಯದ ರಾಂಚಿಯ ಬಿರಸಾಮೂಡ ಕ್ರೀಡಾಂಗಣದಲ್ಲಿ ನಿನ್ನೆ ನಡೆದ ರಾಷ್ಟ್ರೀಯ ಮುಕ್ತ ಅಥ್ಲೆಟಿಕ್ ಚಾಂಪಿಯನ್ಶಿಪ್ನಲ್ಲಿ ನಾಲ್ಕನೂರು ಮೀಟರ್ ಹರ್ಡಲ್ಸ್ನಲ್ಲಿ ಕರ್ನಾಟಕದಿಂದ ಪ್ರತಿನಿಧಿಸಿದ್ದ ಶಿರಸಿಯ ಪ್ರತಿಭೆ ರಕ್ಷಿತ್ ರವೀಂದ್ರ ನಾಯ್ಕ್ ಐವತ್ತೊಂದು ಪಾಯಿಂಟ್ ಇಪ್ಪತ್ತೊಂಬತ್ತು ಸೆಕೆಂಡ್ನಲ್ಲಿ ಓಡುವುದರೊಂದಿಗೆ ಕಂಚಿನ ಪದಕ ಪಡೆದುಕೊಂಡಿದ್ದಾರೆ ರಾಷ್ಟ್ರೀಯ ಕ್ರೀಡಾ ಪ್ರಾಧಿಕಾರ ಎಸ್ಎಐ ಬೆಂಗಳೂರಿನಲ್ಲಿ Rakhshithanu Olympian Ashwini Akunj Abra Marudadarashanvali Rastriya Shrishtate Yojaniyali idhrabiati padiudhidhara Things will be more clear after the second bent Lane number 5 is also coming very stronger Hardee from Punjab Over the hurdles, crowd is also roaring Big big run, just hold your breath Open your eyes wide open for next Two more hurdles On lane number 4 Ruchitmori So strong, so elegant, great win. And then number two, it was a uh, Rakshit Nayak, and at seven, is uh, Sakti Singh. Uh, but uh, Ruchit Mori clogged 50. Unique Academy Kumata. ಉತ್ತರ ಕನ್ನಡ ಜಿಲ್ಲೆಯ ಯುವಕ ಯುವತಿಯರೇ ನೀವು ಪಿಯುಸಿ ಅಥವಾ ಯಾವುದೇ ಪದವೀಧರರಾಗಿದ್ದರೆ ಸರ್ಕಾರಿ ಉದ್ಯೋಗಕ್ಕೆ ಪ್ರಯತ್ನಿಸುತ್ತಿದ್ದರೆ ಬನ್ನಿ ನಮ್ಮಲ್ಲಿಗೆ ಯುನಿಕ್ ಅಕಾಡೆಮಿ ಕುಮಟ ನಿಮ್ಮ ದಾರಿಗೆ ನಾವು ಮಾರ್ಗದರ್ಶಕರಾಗಿ ಗುರಿ ತಲುಪಿಸುವ ಮಾರ್ಗದರ್ಶನ ನೀಡುತ್ತೇವೆ ಅದು ಕೂಡ ಅನುಭವಿ ಹಾಗೂ ಯಶಸ್ವಿ ಮಾರ್ಗದರ್ಶಕ ಎಜುಕೇಟರ್ಸ್ ಗಳಿಂದ ನಿಮಗೆ ಸರಳ ರೀತಿಯಲ್ಲಿ ಹಾಗೂ ಅರ್ಥವಾಗುವ ರೀತಿಯಲ್ಲಿ ತರಬೇತಿ ನೀಡಲಾಗುತ್ತೆ ನೀವು ಪಿಎಸ್ಐ ಇ ಐ ಪಿಡಿಒ FDA, SDA, ಪೊಲೀಸ್ ಕಾನ್ಸ್ಟೇಬಲ್ ಗ್ರೂಪ್ ಸಿ SSC, ಜಿಡಿ RRB, ಟಿಇಟಿ ಹಾಗೂ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸಬೇಕೆಂದುಕೊಂಡವರಿಗೆ ಮನ ಮುಟ್ಟುವಂತೆ ತರಬೇತಿಗೊಳಿಸಲಾಗುವುದು ಹಾಗೂ ಇತರೆ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುತ್ತಿರುವವರಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಕುರಿತು ನೂತನವಾಗಿ ಕುಮಟಾದಲ್ಲಿ ಪ್ರಾರಂಭಗೊಂಡ ಯುನಿಕ್ ಅಕಾಡೆಮಿಯಲ್ಲಿ ತಯಾರಿ ಕುರಿತು ಮಾರ್ಗದರ್ಶನ ನೀಡಲಾಗಿದೆ ಕೇಂದ್ರದಲ್ಲಿ ನಿಮಗೆ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ವಿವಿಧ ಪರೀಕ್ಷೆಗಳಲ್ಲಿ ಏನು ಯಶಸ್ಸು ಸಾಧಿಸಿರ್ತಾರೆ ಅವರಿಂದಲೇ ನಿಮಗೆ ತರಬೇತಿಯನ್ನು ಕೊಡಿಸಲಾಗ್ತಾ ಇದ್ದು ನಿಮಗೆ ಹೆಚ್ಚಿನ ಯಶಸ್ಸನ್ನು ಸಾಧಿಸಲಿಕ್ಕೆ ಅನುಕೂಲ ಆಗ್ತದೆ ಹಾಗೆ ನಾನು ಈ ಸಂಸ್ಥೆಯಲ್ಲಿ ಎಜುಕೇಟರ್ ಆಗಿ ಕೆಲಸ ಮಾಡ್ತಾ ಇದ್ದು ನಾನು ಎರಡು ಸಾವಿರದ ಹನ್ನೆರಡರಿಂದ ಈ ಒಂದು ಕಾಂಪಿಟೇಟಿವ್ ಫೀಲ್ಡಲ್ಲಿದ್ದೇನೆ ಎರಡು ಸಾವಿರದ ಹನ್ನೆರಡರಲ್ಲಿ ನಾನು ಬಿಟ್ ಆಗಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ನಿಂದ ಪೋಸ್ಟಲ್ ಅಸಿಸ್ಟೆಂಟ್ ಆಗಿ ಎರಡು ಸಾವಿರದ ಹದಿನೇಳರಲ್ಲಿ ಅಕೌಂಟೆಂಟ್ ಆಗಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ನಂತರ ಎಕ್ಸೈಸ್ ಇನ್ಸ್ಪೆಕ್ಟರ್ ಹಾಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಫ್ ಡಿ ಎ ಕರ್ನಾಟಕ ಟಿ ಇ ಟಿ ಎಕ್ಸಾಮ್ ಇವುಗಳನ್ನು ಕೂಡ ನಾನೇ ಸ್ವತಃ ಕ್ಲಿಯರ್ ಮಾಡಿರ್ತೇನೆ ಹಾಗಾಗಿ ಈ ಒಂದು ಹತ್ತು ವರ್ಷದಲ್ಲಿ ಯಾವ ರೀತಿ ಪರಿಹ ಪ್ರಶ್ನೆ ಪತ್ರಿಕೆ ಟ್ರೆಂಡ್ ಇದೆ ಯಾವ್ಯಾವ ಕೆ ಪಿ ಎಸ್ ಸಿ ಎಸ್ ಎಸ್ ಸಿ ಇವುಗಳ ಟ್ರೆಂಡ್ ಯಾವ ರೀತಿ ನಡೀತಾ ಇದೆ ಇವುಗಳ ಜ್ಞಾನ ನಮಗಿದ್ದು ಅದರಲ್ಲಿ ನಿಮಗೆ ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಕೊಡಲಿಕ್ಕೆ ಇದು ಕೂಡ ಅನುಕೂಲ ಆಗ್ತದೆ ನೂತನವಾಗಿ ಕುಮಟಾದಲ್ಲಿ ಪ್ರಾರಂಭಗೊಂಡಿರುವ ಯುನಿಕ್ ಅಕಾಡೆಮಿಯಲ್ಲಿ ನೀವು ಪ್ರವೇಶ ಪಡೆಯಬಹುದಾಗಿದೆ ಹಾಗೂ ಇದರ ಸದುಪಯೋಗವನ್ನ ಪಡೆಯಬಹುದಾಗಿದೆ ಈಗಾಗಲೇ ಕೆಲವು ಸ್ಪರ್ಧಾರ್ಥಿಗಳು ಪ್ರವೇಶ ಪಡೆದುಕೊಂಡಿತ್ತು ನೀವು ಕೂಡ ಶೀಘ್ರವೇ ಯುನಿಕ್ ಅಕಾಡೆಮಿಯಲ್ಲಿ ತರಬೇತಿ ಕೇಂದ್ರಕ್ಕೆ ಜಾಯಿನ್ ಆಗಿ ಇಲ್ಲಿ ಕಡಿಮೆ ಶುಲ್ಕದಲ್ಲಿ ಗುಣಮಟ್ಟದ ತರಬೇತಿ ನೀಡಲಾಗಿದೆ ಇಲ್ಲಿ ನೀಡುವ ತರಬೇತಿಯಿಂದ ಉತ್ತಮ ಉದ್ಯೋಗ ಪಡೆಯಬಹುದಾಗಿದೆ ನಮ್ಮ ತರಬೇತಿ ಕೇಂದ್ರದಲ್ಲಿ ಪ್ರತಿ ರವಿವಾರ ಮಾದರಿ ಪರೀಕ್ಷೆಯನ್ನು ನಡೆಸಲಾಗ್ತಾಯಿದ್ದು ಎಸ್ ಎಸ್ ಸಿ ಜಿ ಡಿ ರೈ ಪೊಲೀಸ್ ಕಾನ್ಸ್ಟೇಬಲ್ ಹಾಗೂ ರೈಲ್ವೆ ಮುಂತಾದ ಪರೀಕ್ಷೆಗಳಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಪರೀಕ್ಷೆಯನ್ನು ಇದೆ ಈ ಒಂದು ಪರೀಕ್ಷೆಯನ್ನು ಯಾರು ಬೇಕಾದರೂ ಕೂಡ ತೆಗೆದುಕೊಳ್ಳಬಹುದಾಗಿರ್ತದೆ ಹಾಗೆ ಈ ಒಂದು ಪರೀಕ್ಷೆಯನ್ನು ಯಾರು ಅಟೆಂಡ್ ಆಗ್ತಾರೆ ಅವರಿಗೆ ಪ್ರಶ್ನೆ ಪತ್ರಿಕೆ ಮತ್ತು ಉತ್ತರ ಪತ್ರಿಕೆ ಕೀ ಆನ್ಸರ್ಗಳನ್ನು ಕೊಡಲಾಗ್ತದೆ ಹಾಗೆ ನಮ್ಮ ತರಬೇತಿ ಕೇಂದ್ರದಲ್ಲಿ ಏನು ತರಬೇತಿ ಪಡಿತಾ ಇದ್ದಾರೆ ಅವರಿಗೆ ಮಾತ್ರ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡಿ ಸಾರಾಂಶವನ್ನು ನೋಟ್ಸನ್ನು ಒದಗಿಸಲಾಗ್ತದೆ ಆದ್ದರಿಂದ ಈ ಒಂದು ಪರೀಕ್ಷೆಗಳಿಗೆ ತಯಾರು ನಡೆಸ್ತಾ ಇರುವವರು ನಮ್ಮಲ್ಲಿ ಬಂದು ತರಬೇತಿ ಪಡೆಯುವುದರಿಂದ ನಮ್ಮ ಜ್ಞಾನವನ್ನು ನಿಮಗೆ ಹಂಚುವುದರಿಂದ ನಿಮಗೂ ಕೂಡ ಯಶಸ್ಸಿನ ಒಂದು ದಾರಿ ಸುಲಭವಾಗುತ್ತದೆ ಹತ್ತಿರವಾಗ್ತದೆ ಅಂತ ಹೇಳಿ ನಾನು ಭಾವಿಸುತ್ತೇನೆ ಹಾಗಾಗಿ ನಮ್ಮಲ್ಲಿ ಬಂದು ತರಬೇತಿ ಪಡೆಯಲು ಇಚ್ಛಿಸುವವರು ಸ್ಕ್ರೀನ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಇದೆ ಅದಕ್ಕೆ ಸಂಪರ್ಕ ಮಾಡಬೇಕಾಗಿ ಕೇಳ್ಬಾರ್ದು ಸ್ಪರ್ಧಾರ್ಥಿಗಳಿಗಾಗಿ ಇಲ್ಲಿ ವಿಶೇಷವಾದಂತಹ ಸೇವೆ ಕೂಡ ಲಭ್ಯವಿದೆ ಮೊದಲು ತರಗತಿಗೆ ಹಾಜರಾಗಿ ಬೋಧನಾ ಮಟ್ಟ ನಿಮಗೆ ಆದ ಮೇಲೆ ಪ್ರವೇಶಿಯನ್ನು ಪಡೆಯಬಹುದು ಒಮ್ಮೆ ಪ್ರವೇಶ ಪಡೆದರೆ ನೌಕರಿ ಸಿಗುವವರೆಗೂ ತರಬೇತಿಗೆ ಹಾಜರಾಗಲು ಅವಕಾಶವಿದೆ ಸತತ ನಾಲ್ಕರಿಂದ ಐದು ತಿಂಗಳವರೆಗೆ ತರಬೇತಿಯನ್ನ ನಡೆಸಲಾಗುವುದು ಪ್ರತಿ ಭಾನುವಾರ ಮಾದರಿ ಪರೀಕ್ಷೆಯನ್ನ ಸ್ಪರ್ಧಾರ್ಥಿಗಳಿಗೆ ನಡೆಸಲಾಗುವುದು ಸಂಸ್ಥೆಯ ವಿಳಾಸ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿರುವ ಟೀ ಸ್ಪರ್ಶ ಯುನೈಟೆಡ್ ಟೊಯೋಟೋ ಶೋರೂಮ್ ಮೇಲ್ಗಡೆ ಯುನಿಕ್ ಅಕಾಡೆಮಿ ಕುಮಟ ನಾದಶ್ರೀ ಕಲಾ ಕೇಂದ್ರದ ಹತ್ತಿರ ಹೆಗಡೆ ಕ್ರಾಸ್ ಕುಮಟ ಉತ್ತರ ಕನ್ನಡ ಜಿಲ್ಲೆ नोंदिग की संपर्क डबल नई सेवें टू फोर वन एय डबल फाइव नाइन